ಬಸವ ಮಾರ್ಗ ಸಂಸ್ಥೆ ಬಸವರಾಜ್ ಅವರ ಜನ್ಮ ದಿನಾಚರಣೆಯ ಅಂಗವಾಗಿ ಐವತ್ತನೇ ವ್ಯಸನದಿಂದ ಮುಕ್ತಿಗೊಳಿಸಲಿಕ್ಕೆ ಬೇಕಾಗಿರುವಂಥ ಒಂದು ಶಿಬಿರವನ್ನು ಆರ್ಗನೈಸ್ ಮಾಡಿದ್ದಾರೆ. ಇದು ನಮ್ಮ ದೇಶದ ಪರಿಸ್ಥಿತಿಯನ್ನು ನೋಡಿದ್ರೆ ಬಹಳ ತುರ್ತಾಗಿರುವಂತಹ ಒಂದು ಕಾರ್ಯಕ್ರಮ ಇದು. ಎಲ್ಲ ಕಡೆಗಳಲ್ಲೂ ಇದು ನಡಿಬೇಕು. ಯಾಕಂದರೆ ಎಷ್ಟೊಂದು ಸಂದರ್ಭದಲ್ಲಿ ಕುಡುಕರು ನಿರ್ಮಾಣ ಆಗಿಬಿಟ್ಟಿರ್ತಾರೆ, ಆದರೆ ಅವರಿಗೆ ಅದರಿಂದ ಪರಿಹಾರ ಏನು ಅನ್ನುವಂಥದ್ದಕ್ಕೆ ದಾರಿಗಳೇ ಸಿಗದೆ ಸ ಕೊನೆಗೆ ಸಾವಿನ ಕಡೆ ಮುಖ ಮಾಡುವಂತಹ ಒಂದು ಪರಿಸ್ಥಿತಿ ಅಂತೂ ನಮ್ಮ ಮಧ್ಯೆ ಇದೆ. ಹಾಗಾಗಿ ಮನುಷ್ಯನಾಗಿ ಹುಟ್ಟುವಾಗ ನಾನು ಕುಡುಕ ಆಗ್ಬಿಡ್ತೇನೆ ಫ್ಯೂಚರಲ್ಲಿ ಅಂತ ಯಾರೂ ಅಂದ್ಕೊಂಡಿರೋದಿಲ್ಲ. ಆದರೆ ಅದು ಆಕಸ್ಮಿಕವಾಗಿ ಯಾವುದೋ ಒಂದು ಸನ್ನಿವೇಶದಿಂದ ಪೂರಕ ಪ್ರೇರಿತರಾಗಿ ಅವರು ಕುಡುಕರಾಗ್ತಾರೆ. ಆದರೆ ಅಂತಹ ಒಬ್ಬ ವ್ಯಕ್ತಿಯನ್ನು ಕರ್ಕೊಂಡು ಬಂದು ಇಂಥ ಜಾಗದಲ್ಲಿ ನಿಲ್ಲಿಸಿ ಸುಮಾರು ಹತ್ತು ಹದಿನೈದು ದಿನಗಳ ಅಥವಾ ತಿಂಗಳುಗಟ್ಟಲೆ ಅವರಿಗೆ ಅವರನ್ನು ಮಾನಸಿಕವಾಗಿ ಕುಡುಕ ಕುಡುಕತನದಿಂದ ದೂರ ಉಳಿಯುವ ಹಾಗೆ ತಯಾರಿ ಮಾಡುವಂಥದ್ದು ಅದೊಂದು ತಪಸ್ಸಿನ ಕೆಲಸ ಅಂತ ನಾನು ಅಂದುಕೊಳ್ತೇನೆ. ಏಕೆಂದರೆ ಒಂದು ಒಬ್ಬ ವ್ಯಕ್ತಿಯ ಮೇಲೆ ಒಂದು ಕುಟುಂಬ ನಿಂತಿರುತ್ತೆ. ಅದರಲ್ಲೂ ಗಂಡಸರು, ಇತ್ತೀಚೆಗೆ ಹಳ್ಳಿಗಳಲ್ಲಿ ಹೆಣ್ಣು ಮಕ್ಕಳು ಕೂಡ ಕುಡಿತಕ್ಕೆ ಒಳಗಾಗ್ತಾ ಇರುವಂಥದ್ದನ್ನು ನಾನು ಗಮನಿಸಿದ್ದೇನೆ. ಆ ಮನೆ ಸದ ಆ ಸಂಸಾರ ಕಂಪ್ಲೀಟ್ಲಿ ಒಂದು ರೀತಿಯಲ್ಲಿ ದುಃಖದ ವಾತಾವರಣದಿಂದ ಕೂಡಿರುವಂಥದ್ದನ್ನು ನಾನು ನೋಡಿದ್ದೇನೆ. ಹಾಗಾಗಿ ಅಂಥ ಒಂದು ಪವಿತ್ರವಾದ ಕೆಲಸ ಇದು. ಸರ್ಕಾರ ಸರಾಯಿಯನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಮಾರಾಟ ಮಾಡುತ್ತೆ. ಆ ದೇಶದ ಆರ್ಥಿಕತೆಯನ್ನು ಸರಾಯಿಯಿಂದಲೇ ಕಟ್ಟುವಂತಹ ಸ್ಥಿತಿ ನಮ್ಮ ದೇಶದಲ್ಲಿದೆ. ಅಂಥದ್ದಕ್ಕೆ ಉತ್ತರವಾಗಿ ನಾವು ನಮ್ಮ ಕೈಲಾದ ಹಾಗೆ ಸಾರ್ವಜನಿಕರು ಇಂಥದ್ದೊಂದು ಕೆಲಸವನ್ನು ಮಾಡುವಂಥದ್ದು ಬಹಳ ದೊಡ್ಡ ಕೆಲಸ. ಆ ನಿಟ್ಟಿನಲ್ಲಿ ಬಸವರಾಜ್ ಅವರು ಕಳೆದ ಕಲ ಹಲವಾರು ವರ್ಷಗಳಿಂದ ನಿರಂತರವಾಗಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಬಂದು ಇದೀಗ ಐವತ್ತನೇ ಶಿಬಿರವನ್ನು ಮಾಡ್ತಾ ಇದ್ದಾರೆ. ಸರ್ ಧರ್ಮೇಂದ್ರ ಸರ್ ಮಾತಾಡ್ತಾ ಆಗಲೇ ಹೇಳಿದ್ರು, ಇಂಥ ಶಿಬಿರಗಳು ದೊಡ್ಡ ಸಂಖ್ಯೆಯಲ್ಲಿ ನಡೀಲಿ, ಇಂಥ ಇವರ ಕೇಂದ್ರಗಳು ದೊಡ್ಡದಾಗಿ ತೆರಿ ತೆರಿತಾ ಹೋಗುವಂಗೆ ಆಗಲಿ ಅಂತ. ಅದೇ ರೀತಿಯಲ್ಲಿ ಮತ್ತೆ ಅದು ಕಡಿಮೆ ಆಗಿ ಇಲ್ಲದ ಹಾಗಾಗುವಂಥದ್ದು ಕೂಡ ಬಹಳ ಮುಖ್ಯ. ನಮ್ಮ ದೇಶದಲ್ಲಿ ಕುಡುಕರೇ ಇಲ್ಲದ ಹಾಗಿನ ಒಂದು ಪರಿಸ್ಥಿತಿ ನಿರ್ಮಾಣ ಆಗಲಿ ಅನ್ನುವಂಥದ್ದು ನಮ್ಮೆಲ್ಲರ ಆಶಯ. ನಮಸ್ಕಾರ.